ಅದಕ್ಕಾಗಿ ಅವ್ರು ಹೇಳ್ತಾರ, ಟಿಪ್ಪುನ ಇತಿಹಾಸವನ್ನ ನಾಶ ಮಾಡಬೇಕು, ಅದಕ್ಕಾಗಿ ಟಿಪ್ಪುನ ವಿರುದ್ಧ ಅಪಪ್ರಚಾರವನ್ನು ಮಾಡಬೇಕು. ಟಿಪ್ಪು ಮತಾಂತರ ಮಾಡಿದ, ಟಿಪ್ಪು ಕನ್ನಡ ದ್ರೋಹಿ, ಫ್ರೆಂಚ್ ಭಾಷೆಯನ್ನ ಬಳಸಿದ, ಎಲ್ಲ ಸುಳ್ಳು. ಅದಕ್ಕಾಗಿ ಕ್ಷುಲ್ಲಕ ರಾಜಕೀಯಕ್ಕಾಗಿ, ರಾಜಕೀಯ ಅಧಿಕಾರಕ್ಕಾಗಿ, ರಾಜಕೀಯ ಅಧಿಕಾರಕ್ಕಾಗಿ ಚರಿತ್ರೆಯನ್ನ ನಾಶ ಮಾಡ್ತಕ್ಕಂಥ, ರಾಜಕೀಯ ಅಧಿಕಾರಕ್ಕಾಗಿ ನಮ್ಮ ಯುವ ಮನಸ್ಸುಗಳಲ್ಲಿ ವಿಷ ಬಿತ್ತತಕ್ಕಂಥ ಇವತ್ತಿನ ವ್ಯವಸ್ಥೆಯನ್ನು ನಾವು ನೋಡಿದಾಗ ನಾವು ಯುವಕರು ಜವಾಬ್ದಾರಿಯಾಗಿರ್ತಕ್ಕಂಥ ಯುವಕರು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ರಾಜಕಾರಣಿಗಳಿಗೂ ಸಹಿತ ಟಿಪ್ಪು ಸುಲ್ತಾನ್ ಮಾದರಿ. ಯಾಕಂದ್ರ ಪಾನ ನಿಷೇಧ, ಜೂಜು ನಿಷೇಧ, ಶೋಷಣೆಯನ್ನ ಒಣಗಾಣಿಸುವ ನಿಟ್ಟಿನೊಳಗೆ ಹೆಜ್ಜೆ ಇರ್ತಕ್ಕಂಥ ಒಬ್ಬ ರಾಜ ಇವತ್ತಿಗೂ ಕೂಡ ಪ್ರಸ್ತುತ ಟಿಪ್ಪು ಸುಲ್ತಾನ್. ಆ ಇತಿಹಾಸವನ್ನ ನಿಮಗೆ ಯಾಕೆ ಹೇಳ್ಬೇಕು? ನಿಮಗೆ ಯಾಕೆ ಹೇಳ್ಬೇಕು ಇತಿಹಾಸವನ್ನ? ಇತಿಹಾಸವನ್ನ ಯಾತಕ್ಕಾಗಿ ಹೇಳ್ಬೇಕು ಅಂತ ಹೇಳಿ ನಮ್ಮ ಚರಿತ್ರೆಯನ್ನ, ನಮ್ಮ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ನಮ್ಮ ಮುಂದಿನ ಭವಿಷ್ಯವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗುದಿಲ್ಲ. ಇವತ್ತು ಇತಿಹಾಸವನ್ನ ನಾಶ ಮಾಡ್ತಕ್ಕಂಥ ಯಾರು ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಮಕ್ಕಳನ್ನ ಒತ್ತೆ ಆಳಿಟ್ಟಿರ್ತಕ್ಕಂಥ, ಏನು ಯುದ್ಧ ಭೂಮಿಯಲ್ಲಿ ತನ್ನ ಜೀವವನ್ನೇ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ವಿಷಯದಲ್ಲಿ ಮಾತ್ರ ಅಲ್ಲ, ಯಾರೆಲ್ಲ ಸಾಮಾಜಿಕ ನ್ಯಾಯವನ್ನು ಮಾತಾಡ್ತಾರೋ, ಯಾರೆಲ್ಲ ಬಡವರು ಸಹಿತ ಸಮಾನವಾಗಿ ಶ್ರೀಮಂತರಷ್ಟೇ ಸಮಾನವಾಗಿ ಬದುಕು ನಡೆಸ್ಬೇಕು ಅಂತೇಳಿ ಬಯಸ್ತಾರೋ, ಯಾರೆಲ್ಲ ಜಾತಿ ತಾರತಮ್ಯ ಇರಬಾರ್ದು, ಧರ್ಮದ ಹೆಸರಿನಲ್ಲಿ ಮನುಷ್ಯರನ್ನ ಕೀಳಾಗಿ ಕಾಣೋದು ಅಥವಾ ಹೊಡಿಬಾರ್ದು, ಕೊಲ್ಬಾರ್ದು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿದಾರೋ ಅವರೆಲ್ಲರನ್ನು ಕೂಡ ದೇಶದ್ರೋಹಿ, ಸಮಾಜದ ದ್ರೋಹಿ ಅಂತಕ್ಕ ಬಿಂಬಿಸ್ತಕ್ಕಂಥ ಪ್ರಯತ್ನಗಳು ಇವತ್ತು ನಡೀತಾ ಇವೆ. ಅದನ್ನ ಇವತ್ತಿನ ಲಾಚಿಗಟ್ಟ ಸರ್ಕಾರಗಳು, ಪಕ್ಷಗಳು ಕೂಡ ಅದನ್ನು ವೈಭವೀಕರಿಸ್ತಾವ ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾಕಂದ್ರೆ ಅವತ್ತು ಇವರು ಆ ಬ್ರಿಟಿಷರ ಸೇವೆಯನ್ನ ಮಾಡಿ ದೇಶಕ್ಕೆ ದ್ರೋಹವನ್ನು ಮಾಡಿದ್ರು. ಅದಕ್ಕಾಗಿ ಇವತ್ತಿಗೂ ಕೂಡ ಅವರು ತಮ್ಮ ಅಸ್ತಿತ್ವವನ್ನ, ರಾಜರ ಅಸ್ತಿತ್ವವನ್ನ ಅವ್ರು ಉಳಿಸಿಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ಇತಿಹಾಸ ಇಲ್ಲ. ಅವ್ರ ಇತಿಹಾಸವನ್ನ ನೀವು ಅಭ್ಯಾಸ ಮಾಡಕ್ ಹೋದ್ರೆ ಇಂಥದೇ ಸಿಗುತ್ತೆ. ದ್ರೋಹ ಮಾಡಿದ್ದು, ವಂಚನೆ ಮಾಡಿದ್ದು, ಶೋಷಣೆ ಮಾಡಿದ್ದು, ದಬ್ಬಾಳಿಕೆ ಮಾಡಿದ್ದು. ಇವತ್ತಿಗೂ ಕೂಡ ಸುಳ್ಳುಗಳನ್ನ ಹರಡತಕ್ಕಂಥ ಶಕ್ತಿಗಳು ಸಾಕಷ್ಟು ಅದಾರ. ನಿಮ್ಮ ವಾಟ್ಸಪ್ಗಳು, ನಿಮ್ಮ ಮೊಬೈಲ್ಗಳು ಅವೇ ಸುಳ್ಳಿನ ಫ್ಯಾಕ್ಟರಿಯ ಸರಕುಗಳು ಅಷ್ಟೇ ಅವು. ಹಂಗ ಟಿಪ್ಪು ಸುಲ್ತಾನ್ ಹೆಂಗ ದೇಶದ್ರೋಹಿ ಅಂತ ಕರೀತಾರ, ಇವತ್ತಿಗೂ ದೇಶಕ್ಕಾಗಿ, ದೇಶದ ಪ್ರಗತಿಗಾಗಿ ಹೋರಾಡೋರ್ನ ಜೈಲ್ಗಳು ಜೈಲಿನೊಳಗಿಟ್ಟಾರೆ ಇವರು. ಒಂದು ಇತಿಹಾಸವನ್ನ, ಆ ಇತಿಹಾಸವನ್ನ ನಿಮಗೆ ಯಾಕೆ ಹೇಳ್ಬೇಕು? ನಿಮಗೆ ಯಾಕೆ ಹೇಳ್ಬೇಕು ಇತಿಹಾಸವನ್ನ? ಇತಿಹಾಸವನ್ನ ಯಾತಕ್ಕಾಗಿ ಹೇಳ್ಬೇಕು ಅಂತ ಹೇಳಿ ಅಂತಂದ್ರ ನಮ್ಮ ಚರಿತ್ರೆಯನ್ನ, ನಮ್ಮ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ನಮ್ಮ ಮುಂದಿನ ಭವಿಷ್ಯವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗುದಿಲ್ಲ. ಅದಕ್ಕಾಗಿ ಇತಿಹಾಸದ ಅಗತ್ಯವನ್ನ ಅವ್ರು ಒತ್ತು ಒತ್ತು ಕೇಳಿ. ಯಾಕೆ ಟಿಪ್ಪು ಸುಲ್ತಾನ್ ಅವ್ರನ್ನ ನಾವು ನೆನೆಸ್ಕೊಳ್ತೀವಿ? ಯಾಕೆ ನಮ್ ಬಾಳ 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 ತಡ. ನಾವು ಬೇಕಂದ್ರ ನಿಮ್ಮ ಅಜ್ಜನ ಹೆಸರು ಏನಂತ ಕೇಳಿದ್ರೆ ಪಟ್ಟ ಹೇಳ್ತೀವಿ. ನಿಮ್ಮ ಅಜ್ಜನ ಅಜ್ಜನ ಹೆಸರು ಏನಂತ ಕೇಳಿದ್ರೆ ಹೇಳಕ್ ಬರೋದು ನೀವು. ಯಾಕೆ ಹೇಳ್ರಿ? ಯಾಕಂದ್ರ ನಮ್ಮ ಅಜ್ಜನ ಅಜ್ಜ ಅಂತ ಕೊಡುಗೆಯನ್ನು ಈ ದೇಶಕ್ಕೆ ಕೊಟ್ಟಿಲ್ಲ ಅಥವಾ ಈ ಸಮಾಜಕ್ಕೆ ಕೊಟ್ಟಿಲ್ಲ. ಟಿಪ್ಪು ಸುಲ್ತಾನ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನೈತಲ್ಲ, ಅವರ ನಿಸ್ವಾರ್ಥ ಕೊಡುಗೆ, ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಅವರು ಒಂದು ಐತಿಹಾಸಿಕ ವ್ಯಕ್ತಿತ್ವವಾಗಿ ನಮ್ಮ ಮುಂದೆ ಪದೇ ಪದೇ ಅವರನ್ನು ನಾವು ಅಭ್ಯಾಸ ಮಾಡ್ಬೇಕು. ಬಹಳ ನಾವು ದುರಂತದ ನಿಧನಗಳಲ್ಲಿ ನಾವು ನಿಂತಿದ್ದೀವಿ. ಸಮಯ ಕಡಿಮೆ ಅಂತ ಹೇಳಿ ಕೆಲಸ ಹಿರಿಯರು ಹೇಳ್ಯಾರ, ಆದ್ರೂ ಸಹಿತ ಒಂದೆರಡು ಮಾತುಗಳನ್ನ ಹೇಳಲೇಬೇಕಾಗಿದೆ. ಯಾತಕ್ಕೋಸ್ಕರ ನಾವು ಇತಿಹಾಸವನ್ನ ತಿಳ್ಕೊಬೇಕಾಗಿದೆ? ಬರೀ ತಿಳ್ಕೊಳ್ಳೋದಲ್ಲ, ಇತಿಹಾಸದ ಪ್ರಚಾರದ ವಾರಸುದಾರಿಕೆಯನ್ನು ನಾವು ಬರಬೇಕಾಗಿದೆ. ಯಾಕ ಯಾಕಂತಂದ್ರ ಇವತ್ತು ಇತಿಹಾಸವನ್ನ ನಾಶ ಮಾಡ್ತಕ್ಕಂಥ ಯಾರು ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಮಕ್ಕಳನ್ನ ಒತ್ತೆ ಆಳಿಟ್ಟಿರ್ತಕ್ಕಂಥ, ಏನು ಯುದ್ಧ ಭೂಮಿಯಲ್ಲಿ ತನ್ನ ಜೀವವನ್ನೇ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಮತ್ತು ಯಾರು ಶೋಷಣೆ ಮುಕ್ತ ಅಂದ್ರೆ ಶೋಷಣೆ ಮುಕ್ತ ಯಾರು ದಲಿತರು ಆ ಏನು ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯವನ್ನ ತೊಡೆದು ಹಾಕಿರ್ತಕ್ಕಂಥ ಒಬ್ಬ ರಾಜನನ್ನ ಇವತ್ತು ಆತ ದೇಶದ್ರೋಹಿ ಅಂತೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಇದು ಬರೀ ಟಿಪ್ಪು ಸುಲ್ತಾನ್ ವಿಷಯದಲ್ಲಿ ಮಾತ್ರ ಅಲ್ಲ, ಯಾರೆಲ್ಲ ಸಮಾಜಕ್ಕೆ ನ್ಯಾಯವನ್ನ ಮಾತಾಡ್ತಾರೋ, ಯಾರೆಲ್ಲ ಬಡವರು ಸಹಿತ ಸಮಾನವಾಗಿ ಶ್ರೀಮಂತರಷ್ಟೇ ಸಮಾನವಾಗಿ ಬದುಕು ನಡೆಸಬೇಕು ಅಂತೇಳಿ ಬಯಸ್ತಾರೋ, ಯಾರೆಲ್ಲ ಜಾತಿ ತಾರತಮ್ಯ ಇರಬಾರ್ದು, ಧರ್ಮದ ಹೆಸರಿನಲ್ಲಿ ಮನುಷ್ಯರನ್ನ ಕೀಳಾಗಿ ಕಾಣೋದು ಅಥವಾ ಹೊಡಿಬಾರ್ದು, ಕೊಲ್ಬಾರ್ದು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿದಾರೋ ಅವರೆಲ್ಲರನ್ನು ಕೂಡ ದೇಶದ್ರೋಹಿ, ಸಮಾಜದ ದ್ರೋಹಿ ಅಂತಕ್ಕ ಬಿಂಬಿಸ್ತಕ್ಕಂಥ ಪ್ರಯತ್ನಗಳು ಇವತ್ತು ನಡೀತಾ ಇವೆ. ಬಹದ್ದೂರ್ ಶಾ ಜಫರ್ ಕೂಡ ಇದೇ ರೀತಿ ಪರಾಕ್ರಮಿ. ನಾನು ಯಾವ ಇತಿಹಾಸಕ್ಕೂ ಹೋಗುದಿಲ್ಲ, ಆದ್ರೆ ದಯವಿಟ್ಟು ನೆನಪು ಮಾಡ್ಕೊಳ್ರಿ, ನೀವು ಇತಿಹಾಸವನ್ನು ಯಾಕೆ ಅಭ್ಯಾಸ ಮಾಡ್ಬೇಕು ಅಂತ ಹೇಳತ್ತಂದ್ರ, ನಿಜವಾಗಿಯೂ ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಅವ್ರು ಅವರು ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನವನ್ನ ನಾವು ನಮ್ಮ ಮುಂದಿನ ಪೀಳಿಗೆ ಕೂಡ ಸ್ಮರಿಸಿಕೊಳ್ಬೇಕು ಅಂತ ತ್ಯಾಗ ಬಲಿದಾನವನ್ನ ಅವ್ರು ಮಾಡಿದ್ದಾರೆ. ಆದ್ರೆ ಇನ್ನೊಂದು ಕಡೆ ಬ್ರಿಟಿಷರ ಜೊತೆ ಸೇರಿ ಈ ದೇಶದ ಸ್ವಾತಂತ್ರ್ಯ ಹೋರಾಟವನ್ನ ಅದನ್ನ ನಿಷ್ಕ್ರಿಯಗೊಳಿಸ್ತಕ್ಕಂಥ, ಅದನ್ನ ಬಹಳ ಗೌಣಗೊಳಿಸ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇವತ್ತಿಗೂ ಕೂಡ ರಾಜ ಅರಮನೆಗಳನ್ನ ಇಟ್ಟುಕೊಂಡು ಮೆರೀತಾ ಇದ್ದಾರೆ. ಯಾರು? ನೀವು ಜೈಪುರದ ಅರಸುಗಳ ಅರಸರನ್ನ ನೋಡ್ತೀರಿ, ಶಿಂದ್ಯಾ ಕುಟುಂಬವನ್ನ ನೋಡ್ತೀರಿ. ಯಾರು ಇವತ್ತು ಜ್ಯೋತಿರಾದಿತ್ಯ ಸಿಂಧ್ಯಾ ಇರ್ಬೋದು ಅಥವಾ ವಸುಂಧರ ರಾಜ ಇರ್ಬೋದು, ಬಹಳಷ್ಟು ಅರಮನೆಗಳನ್ನ ಇಟ್ಕೊಂಡಿರ್ತಕ್ಕಂಥ ಅರಮನೆಗಳ ಇತಿಹಾಸಗಳನ್ನ ದಯಮಾಡಿ ನೋಡ್ರಿ. ಯಾತಕ್ಕೋಸ್ಕರ ಇವತ್ತಿಗೂ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ಕೂಡ ಅವರ ಅರಸರಾಗಿ ತಮ್ಮ ಆ ಖಾಸಗಿ ಆಡಳಿತವನ್ನ, ಅವರ ದರ್ಬಾರ್ಗಳನ್ನ ಮಾಡ್ತಾನೆ ನಾವು ನೋಡ್ತಾ ಇದ್ದೀವಿ. ಅದನ್ನ ಇವತ್ತಿನ ಲಚ್ಚೆಗಟ್ಟ ಸರ್ಕಾರಗಳು, ಪಕ್ಷಗಳು ಕೂಡ ಅದನ್ನ ವೈಭವೀಕರಿಸ್ತಾವ. ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾಕೆ ಇವತ್ತಿಗೆ ಅವ್ರಿಗೆ ಅಷ್ಟೊಂದು ಸಂಪತ್ತೈತಿ? ಟಿಪ್ಪುನ ವಂಶಸ್ಥರು ಇವತ್ತಿಗೆ ಎಲ್ಲಿದ್ದಾರೆ ಅಂತಕ್ಕಂಥ ಒಂದು ಸಣ್ಣ ಕುರುಹುಗಳಿಲ್ಲ.
ಎಲ್ಲೋ ಕಲ್ಕಲ್ದಾದ ಬೀದಿಗಳಲ್ಲಿ ಅವರು ಈ ಎತ್ತಿನ ಬಂಡಿಯಲ್ಲಿ ಬದುಕು ನಡೆಸ್ತಕ್ಕಂಥ ರೀತಿಯಲ್ಲಿ ಅವರು ಬದುಕನ್ನು ನಡೆಸ್ತಾ ಇದ್ದಾರೆ. ಯಾರು ಬಹಳ ಪರಾಕ್ರಮಿ ದೊರೆ ಬಹದ್ದೂರ್ ಶಾ ಜಫರ್ನಂತ ವಂಶ, ಅವರ ವಂಶಸ್ಥರು ಇವನ್ ಎಲ್ಲಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನನ್ನ ಕಣ್ಣೆದುರುಗಡೆ ಜೈಪುರದ ಅರಸರು, ಶಿಂದ್ಯಾ ಮನೆತನ, ಮೈಸೂರಿನ ಅರಸರು, ಇವರೆಲ್ಲರ ಆಡಳಿತವನ್ನ ಇವು ಇವತ್ತಿಗೂ ರಾಜರಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಯಾಕೆ ಇವ್ರಿಗೆ ಇವತ್ತು ಈ ಭಾಗ್ಯ ಸಿಕ್ಕೈತಿ? ಯಾಕಂದ್ರ ಅವತ್ತು ಇವರು ಆ ಬ್ರಿಟಿಷರ ಸೇವೆಯನ್ನ ಮಾಡಿ ದೇಶಕ್ಕೆ ದ್ರೋಹವನ್ನು ಮಾಡಿದ್ರು. ಅದಕ್ಕಾಗಿ ಇವತ್ತಿಗೂ ಕೂಡ ಅವರು ತಮ್ಮ ಅಸ್ತಿತ್ವವನ್ನ, ರಾಜರ ಅಸ್ತಿತ್ವವನ್ನ ಅವ್ರು ಉಳಿಸಿಕೊಂಡಿದ್ದಾರೆ. ಇದು ನಾವು ಅರ್ಥ ಮಾಡ್ಕೋಬೇಕು. ಅಂತವ್ರೆಲ್ಲ ಎಲ್ಲದಾರ ಈಗ? ಅಂತವ್ರೆಲ್ಲ ನಮ್ಮ ನಾಡು ಸರ್ಕಾರದೊಳಗದ, ಅವರೆಲ್ಲ ಒಂದು ಪಾಯಿಂಟ್ ಒಳಗದ. ಅದಕ್ಕೆ ಅವ್ರು ಹೇಳ್ತಾರು, ಅವರು ದ್ರೋಹ ಮಾಡಿದ್ದು ಬ್ರಿಟಿಷ, ಅವರು ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ದ್ರೋಹ ಮಾಡಿರ್ತಕ್ಕಂಥದ್ದು, ಬ್ರಿಟಿಷರ್ ಬೂಟ್ ಪಾಲಿಸ್ ಮಾಡಿರ್ತಕ್ಕಂಥವ್ರು ಅವರು. ಅದಕ್ಕಾಗಿ ಅವ್ರು ಹೇಳ್ತಾರ, ಅವ್ರಿಗೆ ಯಾವುದೇ ಇತಿಹಾಸ ಇಲ್ಲ, ಅವ್ರ ಇತಿಹಾಸವನ್ನ ನೀವು ಅಭ್ಯಾಸ ಮಾಡಕ್ ಹೋದ್ರೆ ಇಂಥದೇ ಸಿಗುತ್ತೆ. ದ್ರೋಹ ಮಾಡಿದ್ದು, ವಂಚನೆ ಮಾಡಿದ್ದು, ಶೋಷಣೆ ಮಾಡಿದ್ದು, ದಬ್ಬಾಳಿಕೆ ಮಾಡಿದ್ದು. ಅದಕ್ಕಾಗಿ ಅವ್ರು ಹೇಳ್ತಾರ, ಟಿಪ್ಪುನ ಇತಿಹಾಸವನ್ನ ನಾಶ ಮಾಡ್ಬೇಕು, ಅದಕ್ಕಾಗಿ ಟಿಪ್ಪುನ ವಿರುದ್ಧ ಅಪಪ್ರಚಾರವನ್ನು ಮಾಡಬೇಕು. ಟಿಪ್ಪು ಮತಾಂತರ ಮಾಡಿದ, ಟಿಪ್ಪು ಕನ್ನಡ ದ್ರೋಹಿ, ಫ್ರೆಂಚ್ ಭಾಷೆಯನ್ನ ಬಳಸಿದ, ಎಲ್ಲ ಸುಳ್ಳು. ಅದಕ್ಕಾಗಿ ಅದಕ್ಕಾಗಿ ಅವರು ಹುಟ್ಟಾಕಿರ್ತಕ್ಕಂಥದ್ದೇನು, ಅವತ್ತಿಗೂ ಸುಳ್ಳು ಹೇಳಿದ್ರು, ಇವತ್ತಿಗೂ ಸುಳ್ಳು ಹೇಳ. ಎದಕ್ಕಾಗಿ? ಎದಕ್ಕಾಗಿ? ಕ್ಷುಲ್ಲಕ ರಾಜಕೀಯಕ್ಕಾಗಿ, ರಾಜಕೀಯ ಅಧಿಕಾರಕ್ಕಾಗಿ, ರಾಜಕೀಯ ಅಧಿಕಾರಕ್ಕಾಗಿ ಚರಿತ್ರೆಯನ್ನು ನಾಶ ಮಾಡ್ತಕ್ಕಂಥ, ರಾಜಕೀಯ ಅಧಿಕಾರಕ್ಕಾಗಿ ನಮ್ಮ ಯುವ ಮನಸ್ಸುಗಳಲ್ಲಿ ವಿಷ ಬಿತ್ತತಕ್ಕಂಥ ಇವತ್ತಿನ ವ್ಯವಸ್ಥೆಯನ್ನು ನಾವು ನೋಡಿದಾಗ ನಾವು ಯುವಕರು ಜವಾಬ್ದಾರಿಯಾಗಿರ್ತಕ್ಕಂಥ ಯುವಕರು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅರ್ಥ ಮಾಡ್ಕೊಂಡು ಸಾವಂತ್ ಸರ್ ಬಹಳ ಬಹಳ, ಯಾಕಂದ್ರೆ ಸಾವಂತ್ ಸರ್ ನಿಜವಾಗಿಯೂ ಸಂಶೋಧನೆಯನ್ನ ಮಾಡಿರ್ತಕ್ಕಂಥವ್ರು, ಒಬ್ಬ ಸಂಶೋಧಕ. ಒಬ್ಬ ಸಂಶೋಧಕ ನಮ್ಮ ಮುಂದಿರ್ತಕ್ಕಂಥ ಸತ್ಯಗಳನ್ನ ನಾವು ಬಹಳ ಆದರ ಪ್ರೀತಿಯಿಂದ ಅದನ್ನ ನಾವು ಸ್ವೀಕಾರ ಮಾಡ್ಬೇಕಾಗೆ. ಯಾಕಂದ್ರ ಸಂಶೋಧನೆ ಹೊರಗೆ ಹಂಚಿ ಇರ್ತಕ್ಕಂಥ ಸತ್ಯಗಳು, ಸಹೋದರಿ ಸಾಕಷ್ಟು ಅಧ್ಯಯನವನ್ನ ಮಾಡಿ ನಮ್ಮ ಮುಂದೆ ವಿಷಯವನ್ನ ಇಟ್ಟಿರ್ತಕ್ಕಂಥದ್ದು. ಅದಕ್ಕಾಗಿ ದಯಮಾಡಿ ವಿದ್ಯಾರ್ಥಿ ಮಿತ್ರರೇ, ಯಾಕೆ ಇಷ್ಟೊಂದು, ಯಾಕಂದ್ರೆ ಇದೊಂದು ಬಹಳ ಜನರಲ್ಲಿ ಬಹಳ ಕಾಮಾಗಿ ಈ ಕಾರ್ಯಕ್ರಮ ನಡೆದಿದ್ದು, ನಾವು ಮಾತಾಡುವಂತ ಸ್ವಲ್ಪ ಅಬ್ಬರ ಅಳಿಸಿದ್ರು ಸಹಿತ ನಿಮ್ಮ ಮನಸ್ಸುಗಳನ್ನ, ನಿಮ್ಮ ಹೃದಯಗಳನ್ನ ಇಲ್ಲಿನ ವಿಚಾರಗಳು ಮುಟ್ಲಿ ಅಂತಕ್ಕಂತ ಒಂದು ಸದುದ್ದೇಶ ಇದರ ಹಿಂದಿದೆ. ದಯಮಾಡಿ ಇವತ್ತಿಗೂ ಕೂಡ ಸುಳ್ಳುಗಳನ್ನ ಹರಡತಕ್ಕಂಥ ಶಕ್ತಿಗಳು ಸಾಕಷ್ಟು ಅದಾರ. ನಿಮ್ಮ ವಾಟ್ಸಪ್ಗಳು, ನಿಮ್ಮ ಮೊಬೈಲ್ಗಳು ಅವೇ ಸುಳ್ಳಿನ ಫ್ಯಾಕ್ಟರಿಯ ಸರಂಗಗಳು ಅಷ್ಟೇ ಅವು. ಅದಕ್ಕಾಗಿ ಯಾವುದೇ ಇರ್ಲಿ, ಏನೇ ಇರ್ಲಿ, ಇತಿಹಾಸದ ಬಗ್ಗೆ, ಧರ್ಮದ ಬಗ್ಗೆ ಅಥವಾ ಇನ್ನೊಬ್ಬರ ಬಗ್ಗೆ, ಯಾಕಂದ್ರೆ ಇವತ್ತಿಗೂ ಸಹಿತ ಹೆಂಗ ಟಿಪ್ಪು ಸುಲ್ತಾನ್ ಹೆಂಗ ದೇಶದ್ರೋಹಿ ಅಂತ ಕರೀತಾರ, ಇವತ್ತಿಗೂ ದೇಶಕ್ಕಾಗಿ, ದೇಶದ ಪ್ರಗತಿಗಾಗಿ ಹೋರಾಡೋರ್ನ ಜೈಲುಗಳು ಜೈಲೊಳಗಿದ್ದಾರೆ ಇವರು.
ಜೈಲಿನೊಳಗಿಟ್ಟಾರ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಚರಿತ್ರೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಚರಿತ್ರೆಕಾರರನ್ನ ಜೈಲಿನೊಳಗಿಟ್ಟಾರ. ಎಷ್ಟೋ ಜನ ಜೈಲಿನೊಳಗ ಸತ್ತು ಹೋಗ್ಯಾರ. ನಮ್ಮಂಗ ಒಬ್ಬ ಯುವಕ ಉಮರ್ ಖಾಲಿದ್ ದೇಶದ ವಿಮುಕ್ತಿಯ ಇವತ್ತಿಗೂ ಸದಕ್ಕೆ ದೇಶದೊಳಗಿರ್ತಕ್ಕಂಥ ಅಸಮಾನತೆ ವಿರುದ್ಧ ಗಟ್ಟಿಯಾದ ಧ್ವನಿ ಎತ್ತಕ್ಕಂಥ ಯುವಕನನ್ನ ಐದು ವರ್ಷ ಅಂತ ಜೈಲಿನೊಳಗೆ, ಐದು ವರ್ಷ ಯಾವುದೇ ಚಾರ್ಜ್ ಶೀಟ್ ಇಲ್ಲ, ಯಾವುದೇ ವಿಚಾರಣೆ ಇಲ್ಲ. ಇದ ಈ ದೇಶ. ಅದಕ್ಕೆ ಇದನ್ನ ನೀವು ಯುವಕರು, ನಾವು ಎಲ್ಲರೂ ಕೂಡ ಆಲೋಚನೆಯನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಮಿತ್ರರೇ, ಟಿಪ್ಪು ಸುಲ್ತಾನ್ ಕೇವಲ ಒಂದು ವ್ಯಕ್ತಿ ಅಲ್ಲ, ಅದೊಂದು ಬರೀ ಒಂದು ನಮ್ಗೇನ ಹುಲಿ ಜೊತೆ ಫೈಟ್ ಮಾಡ್ತಕ್ಕಂಥ ಒಂದು ಚಿತ್ರ ಅಲ್ಲ. ಟಿಪ್ಪು ಸುಲ್ತಾನ್ ಯಾಕೆ ನಾವು ನೆನೆಸ್ಬೇಕಂದ್ರೆ, ಟಿಪ್ಪು ಸುಲ್ತಾನ್ ನೆನೆಸ್ಕೊಂಡ್ರೆ ಇವತ್ತಿಗೂ ನಮ್ಗೆ ಅದೊಂದು ಪ್ರೇರಣೆ, ಅದೊಂದು ಪ್ರೇರಣೆ. ಇವತ್ತಿನ ರಾಜಕಾರಣಿಗಳಿಗೂ ಸಹಿತ ಟಿಪ್ಪು ಸುಲ್ತಾನ್ ಮಾದರಿ. ಯಾಕಂದ್ರ ಪಾನ ನಿಷೇಧ, ಜೂಜು ನಿಷೇಧ, ಶೋಷಣೆಯನ್ನ ಒಣಗಾಣಿಸುವ ನಿಟ್ಟಿನೊಳಗೆ ಹೆಜ್ಜೆ ಇಡ್ತಕ್ಕಂಥ ಒಬ್ಬ ರಾಜ ಇವತ್ತಿಗೂ ಕೂಡ ಪ್ರಸ್ತುತ ಟಿಪ್ಪು ಸುಲ್ತಾನ್. ಅದಕ್ಕಾಗಿ ಟಿಪ್ಪು ಸುಲ್ತಾನ್ ಅವರ ಈ ಅವರನ್ನ ನೆನಪಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನ ಆಯೋಜ ಆಯೋಜನೆ ಮಾಡಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಎಂ ಕೆ ನದಾಫ್ ಮತ್ತ ನನ್ನ ಶಿಷ್ಯ ಆಗಿರ್ತಕ್ಕಂಥ ಮುಸ್ಕಾನ್ ಮತ್ತು ಶರಣು ಸರ್, ನಮ್ಮ ಗುಡುಬಾಯ್ ಸರ್ ಎಲ್ಲರೂ ಕೂಡ ವಂದಿಸ್ತಾ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತರಾಗಿರ್ತಕ್ಕಂಥ ಜಾಗೀರ್ದಾರ್ ಸರ್ ಅವರಲ್ಲಿ ಇಂಥ ಕಾರ್ಯಕ್ರಮಗಳು ಸಂಸ್ಥೆಯಲ್ಲಿ ಹೆಚ್ಚೆಚ್ಚು ನಡೀಲಿ ಅಂತೇಳಿ ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.